ಏಷ್ಯಾ ಕಪ್ ಫೈನಲ್ಗೂ ಮುನ್ನ ನಡೆದ ಭಾರತ ಶ್ರೀಲಂಕಾ ಪಂದ್ಯ ಸಾಕಷ್ಟು ರೋಚಕತೆಗೆ ಸಾಕ್ಷಿಯಾಯಿತು. ಭಾರತ ನೀಡಿದ ಇನ್ನೂರ ಮೂರು ರನ್ಗಳ ಗುರಿ ಬೆನ್ನತ್ತಿದ್ದ ಲಂಕಾ ಉತ್ತಮವಾಗಿಯೇ ಬ್ಯಾಟಿಂಗ್ ಮಾಡಿತು. ಗೆಲ್ಲಲು ಇನ್ನೂರ ಎರಡು ರನ್ಗಳ ಕಠಿಣ ಗುರಿ ಪಡೆದಿದ್ದ ಶ್ರೀಲಂಕಾ ತಂಡ ಮೊದಲ ವಿಕೆಟ್ ಕುಸಾಲ್ ಮೆಂಡಿಸ್ ರೂಪದಲ್ಲಿ ಏಳು ರನ್ಗೆ ಪತನಗೊಂಡಾಗ ಭಾರತ ಈ ಪಂದ್ಯವನ್ನ ಸುಲಭದಲ್ಲಿ ಗೆದ್ದು ಬಿಡಬಹುದು ಎಂದೇ ಎಲ್ಲರೂ ಎಣಿಸಿದ್ರು. ಆದ್ರೆ ಪತುಮ್ ನಿಸ್ಸಾಂಕ ಮತ್ತು ಕುಸಾಲ್ ಪೆರೇರಾ ಅವರು ಪಂದ್ಯದ ಗತಿಯನ್ನೇ ಬದಲಾಯಿಸಿದ್ರು. ಇವರಿಬ್ರು ಎರಡನೇ ವಿಕೆಟ್ಗೆ ನೂರ ಇಪ್ಪತ್ತೇಳು ರನ್ ಕಲೆ ಹಾಕಿದ್ರು. ಓವರ್ಗೆ ಹನ್ನೊಂದು ರನ್ನಂತೆ ಗಳಿಸುತ್ತಾ ಹೋದ ಇವರಿಬ್ರು ಭಾರತೀಯ ಬೌಲರ್ಗಳನ್ನ ಕಾಡಿದ್ರು. ತಂಡದ ಮೊತ್ತ ನೂರ ಮೂವತ್ನಾಲ್ಕು ರನ್ ಆಗಿರ್ಬೇಕಾದ್ರೆ ವರುಣ್ ಚಕ್ರವರ್ತಿ ಅವರ ಬೌಲಿಂಗ್ನಲ್ಲಿ ಕೀಪರ್ ಸಂಜು ಸ್ಯಾಮ್ಸನ್ ಅವರ ಅದ್ಭುತ ಸ್ಟಂಪಿಂಗ್ನಿಂದಾಗಿ ಕುಸಾಲ್ ಪರೇರಾ ಪೆರೇರಾ ಮೂವತ್ತೆರಡು ಎಸೆತದಲ್ಲಿ ಐವತ್ತೆಂಟು ಮಾಡಿ ವಿಕೆಟ್ ಒಪ್ಪಿಸಿದ್ರು. ಆದ್ರೂ ನಿಸ್ಸಾಂಕ ಹೋರಾಟ ಮಾತ್ರ ನಿಂತಿರ್ಲಿಲ್ಲ. ಕೇವಲ ಇಪ್ಪತ್ತೈದು ಎಸೆತಗಳಲ್ಲಿ ಅರ್ಧ ಶತಕ ಬಾರಿಸಿದ ಅವರು ಐವತ್ಮೂರು ಎಸೆತದಲ್ಲಿ ಶತಕ ಪೂರೈಸಿದ್ರು. ಅಂತಿಮವಾಗಿ ಅವರು ಐವತ್ತೆಂಟು ಎಸೆತಗಳಲ್ಲಿ ನೂರ ಏಳು ರನ್ ಗಳಿಸಿ ಕೊನೆ ಓವರ್ನಲ್ಲಿ ಔಟ್ ಆದ್ರು. ಇದು ನಿಸ್ಸಾಂಕ ಅವರ ಅವರು ಮೊದಲ ಟಿ ಟ್ವೆಂಟಿ ಶತಕವಾಗಿದ್ರೆ ಏಷ್ಯಾ ಕಪ್ ಟಿ ಟ್ವೆಂಟಿ ಪಂದ್ಯದಲ್ಲಿ ಮೂರನೇ ಶತಕವಾಗಿದೆ. ಇನ್ನು ಫೈನಲ್ ಪಂದ್ಯದಲ್ಲಿ ಮತ್ತೊಮ್ಮೆ ಭಾರತ ಮತ್ತು ಪಾಕಿಸ್ತಾನ ತಂಡಗಳು ಮುಖಾಮುಖಿಯಾಗಲಿದ್ದು, ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ದುಬೈನಲ್ಲಿ ನಡೆಯುವ ಕದನ ಕುತೂಹಲ ಕೆರಳಿಸುವಂತೆ ಮಾಡಿದೆ.